ನಗರದ ಸ್ವಾಮಿ ವಿವೇಕಾನಂದ ಬಡಾವಣೆಯಲ್ಲಿರುವ ಏಕೈಕ ನಾಗಕ್ಷೇತ್ರವಾದ ಶ್ರೀ ನಾಗಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಅಕ್ಟೋಬರ್ 3ರಿಂದ 11ರವರೆಗೆ ಶರನ್ನವರಾತ್ರಿ ಉತ್ಸವ ಆಯೋಜಿಸಲಾಗಿದೆ ಎಂದು ದೇವಸ್ಥಾನದ ಪ್ರಧಾನ ಅರ್ಚಕ ಸಂದೇಶ್ ಉಪಾಧ್ಯ ಹೇಳಿದರು. ಎಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶ್ರೀ ನಾಗಸುಬ್ರಹ್ಮಣ್ಯ ದೇವಸ್ಥಾನ ಸಮಿತಿ ವತಿಯಿಂದ ಕಳೆದ 16 ವರ್ಷಗಳಿಂದ ನವರಾತ್ರಿ ಉತ್ಸವ ಆಚರಿಸುತ್ತಾ ಬಂದಿದ್ದೇವೆ. ಅಕ್ಟೋಬರ್ 3ರಂದು ಸಂಜೆ 6 ಗಂಟೆಗೆ ಕರ್ನಾಟಕ ಕಲಾಶ್ರೀ ಪ್ರಶಸ್ತಿ ವಿಜೇತೆ ಪುಷ್ಪಾ ಕೃಷ್ಣಮೂರ್ತಿ ಅವರು ಕಾರ್ಯಕ್ರಮ ಉದ್ಘಾಟಿಸುವರು. ದೇವಸ್ಥಾನದ ಅಧ್ಯಕ್ಷ ಎಚ್. ರಾಮಲಿಂಗಪ್ಪ ಅಧ್ಯಕ್ಷತೆ ವಹಿಸುವರು. ನವರಾತ್ರಿ ಉತ್ಸವ ಅಕ್ಟೋಬರ್ 11ರವರೆಗೆ ನಡೆಯಲಿದೆ ಅಂತ ಹೇಳಿದರು.
ನಾಳೆ ಅಮಾವಾಸ್ಯೆ ಕಾರ್ಯಕ್ರಮ, ನಾಡಿದ್ದಿಂದ ಶರದೃತು ಪ್ರಾರಂಭವಾಗ್ತಕ್ಕಂಥದ್ದು. ನಾಡಿದ್ದಿಂದ 15 ದಿನ ಶರನ್ನವರಾತ್ರಿ ಕಾರ್ಯಕ್ರಮ. ಅಂದರೆ 9 ರಾತ್ರಿಗಳನ್ನು ದೇವಿಯ ಕುರಿತು ಆರಾಧನೆ ಮಾಡುವುದರಿಂದ ಅದನ್ನು ನವರಾತ್ರಿ ಉತ್ಸವ ಅಂತ ಹೇಳ್ತಾರೆ. ಆಮೇಲೆ ಕೊನೆಯ ದಿನ ಅಂದರೆ 10ನೇ ದಿನ ಎಲ್ಲ ರಾಕ್ಷಸರನ್ನು ಸಂಹಾರ ಮಾಡಿದ್ರಿಂದ 10ನೇ ದಿನ ವಿಜಯವನ್ನು ಆಚರಿಸ್ತಾರೆ. ಅದಕ್ಕೋಸ್ಕರ ಅದನ್ನು ವಿಜಯದಶಮಿ ಅಂತ ಹೇಳ್ತಾರೆ. ಈ ರೀತಿಯಾಗಿ ಶರನ್ನವರಾತ್ರಿ ಅನ್ನತಕ್ಕಂಥ ಹೆಸರು ಬಂದಿರತಕ್ಕಂಥದ್ದು. ನಮ್ಮ ಶಿವಮೊಗ್ಗ ನಗರದಲ್ಲಿ ಅತ್ಯಂತ ಧಾರ್ಮಿಕ ಹಾಗೂ ಪುರಾಣ ಪ್ರಸಿದ್ಧಿಯಾಗಿರ್ತಕ್ಕಂತಹ ದೇವಸ್ಥಾನಗಳಲ್ಲಿ ಏಕೈಕ ದೇವಸ್ಥಾನ ಆಗಿರ್ತಕ್ಕಂಥದ್ದು ನಾಗಸುಬ್ರಹ್ಮಣ್ಯ ದೇವಸ್ಥಾನ. ಇದು ಒಲ್ಮಿಕದಿಂದ ಕೂಡಿರ್ತಕ್ಕಂಥ ದೇವಸ್ಥಾನ. ಈ ದೇವಸ್ಥಾನದ ಒಳಗಡೆ ಗರ್ಭಗುಡಿಯಲ್ಲಿ ಹುತ್ತ ಹಾಗೆಯೇ ಮೂಲ ಬಿಂಬವನ್ನು ಕೂಡ ಇಟ್ಟು ಅದಕ್ಕೆ ದಿನವೂ ಕೂಡ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅಂತ. ಇದಾಗಲೇ ನಾವು ಕಳೆದ ವರ್ಷ ಅಂದರೆ ಕಳೆದ ತಿಂಗಳಂದರೆ ಮೇ ತಿಂಗಳಿನಲ್ಲಿ 15ನೇ ಬ್ರಹ್ಮಕಲಶೋತ್ಸವವನ್ನು ಕೂಡ ಆಚರಣೆ ಮಾಡಿದ್ವಿ. ಈ ವರ್ಷ ಅಂದರೆ ಈ ಬರ್ತಕ್ಕಂತಹ ಈ ಅಕ್ಟೋಬರ್ 3ನೇ ತಾರೀಕಿನಿಂದ 16ನೇ ವರ್ಷದ ಶರನ್ನವರಾತ್ರಿ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಾವು ಪ್ರತಿ ವರ್ಷವೂ ಕೂಡ ದೇವಿಯ ಹಲವಾರು ಅವತಾರಗಳಲ್ಲಿ ಒಂದೊಂದು ಅವತಾರಗಳನ್ನು ಸೃಷ್ಟಿ ಮಾಡಿ ಆ ಅವತಾರಗಳನ್ನು ಪ್ರತಿಷ್ಠಾಪನೆ ಮಾಡಿ ಅದರ ಮುಂದೆ ಭಗವತಿಯ ಆರಾಧನೆ ಆಗಿರ್ತಕ್ಕಂಥ ಚಂಡಿಕಾ ಯಾಗವನ್ನು ನೆರವೇರಿಸ್ತಾ ಬಂದಿದ್ದೇವೆ. ಈ ಬಾರಿ ವಿಶೇಷವಾಗಿ ಶಿವಮೊಗ್ಗ ನಗರದ ಪ್ರಖ್ಯಾತ ಕಲಾವಿದರಾಗಿರ್ತಕ್ಕಂತಹ ಶ್ರೀಯುತ ಪ್ರವೀಣ್ ಕವೇಟ್ಕರ್ ಅವರಿಂದ ಚಾಮುಂಡಾದೇವಿ, ಅತ್ಯಂತ ಚಾಮುಂಡಾದೇವಿ ಅಂತಂದರೆ ಎಲ್ಲ ರಾಕ್ಷಸರನ್ನ ಸಂಹಾರ ಮಾಡಿ ಕೊನೆಗೆ ಶುಂಭ ನಿಶುಂಭರನ್ನು ಸಂಹಾರ ಮಾಡಿರ್ತಕ್ಕಂತಹ ಒಳ್ಳೆಯ ಕ್ರೋಧ ರೀತಿಯಾಗಿರ್ತಕ್ಕಂತಹ ಕೂತಿರ್ತಕ್ಕಂಥ ಅವತಾರವನ್ನು ಮಾಡಿ ಅದಕ್ಕೆ ನಿತ್ಯವೂ ಕೂಡ ಪೂಜೆ ಆರಾಧನೆಗಳನ್ನು ಮಾಡಿ ಚಂಡಿಕಾ ಯಾಗವನ್ನು ನೆರವೇರಿಸ್ತಾ ಇದ್ದೇವೆ. ಈ ಯಾಗವು ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ ಪ್ರಾರಂಭವಾಗಿ 12:30 ಮಹಾಪೂರ್ಣಾಹುತಿಯೊಂದಿಗೆ ಯಾಗ ನೆರವೇರ್ತಕ್ಕಂಥದ್ದು. ಹಾಗೆಯೇ ಪ್ರತಿದಿನ ಮಧ್ಯಾಹ್ನ ಪೂರ್ಣಾಹುತಿ ಯಾಗದ ನಂತರದಲ್ಲಿ ಮಹಾಪ್ರಸಾದ ಹಾಗೂ ಅನ್ನಪ್ರಸಾದದ ವಿನಿಯೋಗ ಕೂಡ ಇರತಕ್ಕಂಥದ್ದು.
ಇದಲ್ಲದೆ ನಾವು ಸಾಯಂಕಾಲ 3ನೇ ತಾರೀಕು ಸಾಯಂಕಾಲ ಸಂಜೆ 6 ಗಂಟೆಗೆ ನಮ್ಮ ಶಿವಮೊಗ್ಗ ನಗರದ ಹೆಸರಾಂತ ವಿದುಷಿಯರಾದ ಶ್ರೀಮತಿ ಪುಷ್ಪಾ ಕೃಷ್ಣಮೂರ್ತಿ ಇವರ ಉಪಸ್ಥಿತಿಯಲ್ಲಿ ಶ್ರೀ ಶರನ್ನವರಾತ್ರಿಯ ಉದ್ಘಾಟನಾ ಕಾರ್ಯಕ್ರಮ ನೆರವೇರ್ತಕ್ಕಂಥದ್ದು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ದೇವಸ್ಥಾನದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಹೆಚ್ ರಾಮಲಿಂಗಪ್ಪನವರು ವಹಿಸ್ತಾರೆ. ಹಾಗೆಯೇ ನಿತ್ಯವೂ ಕೂಡ ಒಂದೊಂದು ಕಲೆಯ ಬಗ್ಗೆ ಪ್ರೋತ್ಸಾಹವನ್ನು ಮಾಡುವ ಉದ್ದೇಶದಿಂದ ಕಲೆಗಳ ಕಾರ್ಯಕ್ರಮವನ್ನು ಇಡಲಾಗಿರ್ತಕ್ಕಂಥದ್ದು. ಒಂದಿನ ಸಂಗೀತ ಕಾರ್ಯಕ್ರಮ, ಇನ್ನೊಂದು ದಿನ ಭರತನಾಟ್ಯ ಕಾರ್ಯಕ್ರಮ, ಇನ್ನೊಂದು ದಿನ ಸುಗಮ ಸಂಗೀತ, ಹಾಗೆಯೇ ಭಕ್ತಿ ಪ್ರಧಾನವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂತಹ ನೃತ್ಯ, ಸಂಗೀತ, ಗಾನ ಇವೆಲ್ಲವನ್ನು ಇಟ್ಟಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಒಂದು ದಿನ ಯಕ್ಷಗಾನ ಕಾರ್ಯಕ್ರಮ, ಇನ್ನೊಂದು ಮಕ್ಕಳನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ಮಕ್ಕಳಿಂದಲೇ ಗೀತ ಗಾಯನವನ್ನು ಇಟ್ಟಿರ್ತಕ್ಕಂಥ ಕಾರ್ಯಕ್ರಮ. ಈ ರೀತಿಯಾಗಿ ಆಮೇಲೆ ಸಾರ್ವಜನಿಕವಾಗಿ ಮಹಿಳೆಯರನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ಇದು ಮಹಿಳೆಯ ಕಾರ್ಯಕ್ರಮ ಆಗಿರೋದ್ರಿಂದ ಮಹಿಳೆಯರಿಂದ ಒಂದು ನಾಟಕ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಇದೆಲ್ಲರ ಜೊತೆಗೆ ನಿತ್ಯವೂ ಕೂಡ ಸಾಯಂಕಾಲ 5 ಗಂಟೆಯಿಂದ ಸ್ಥಳೀಯ ಮಹಿಳೆಯರಿಂದ ಲಲಿತಾ ಸಹಸ್ರನಾಮ, ಸೌಂದರ್ಯಲಹರಿ ಕಾರ್ಯಕ್ರಮ ನೆರವೇರತಕ್ಕಂಥದ್ದು. ಅದಲ್ಲದೆ ನಗರದ ವಿವಿಧ ಭಜನಾ ಮಂಡಳಿಗಳಿಂದ 5:30ರಿಂದ 6:30ರವರೆಗೆ ವಿವಿಧ ಭಜನಾ ಮಂಡಳಿಗಳಿಂದ ಭಜನಾ ಕಾರ್ಯಕ್ರಮ ನೆರವೇರ್ತಕ್ಕಂಥದ್ದು. ಇದೆಲ್ಲವೂ ಕೂಡ ಸಾಯಂಕಾಲ 5 ಗಂಟೆಯಿಂದ ರಾತ್ರಿ 8:30ರವರೆಗೆ ನಡೀತಕ್ಕಂಥದ್ದು. ಈ ಎಲ್ಲ ಕಾರ್ಯಕ್ರಮಕ್ಕೂ ಭಕ್ತಾದಿಗಳಿಂದ ಬರ್ತಕ್ಕಂತಹ ಕೆಲಸವನ್ನು ಮಾಡ್ತಕ್ಕಂಥದ್ದು ಪತ್ರಿಕಾ ಮಾಧ್ಯಮದವರಾಗಿರ್ತಕ್ಕಂಥ ತಮ್ಮ ಕೆಲಸ ಆಗಿರ್ತದೆ. ಹಾಗಾಗಿ ತಮ್ಮ ತಮ್ಮ ಪತ್ರಿಕೆಗಳಲ್ಲಿ ಈ ವಿಚಾರವನ್ನು ಪ್ರಸ್ತುತಪಡಿಸಿ ಎಲ್ಲ ಭಕ್ತಾದಿಗಳನ್ನು.